ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ನಾವಿಂದು ಶುಭ ಶುಕ್ರವಾರದಂದು ದೇವರ ಕುರಿಮರಿ ಎಂಬ ಯೇಸುವಿನ ಹೆಸರನ್ನು ಧ್ಯಾನಿಸೋಣ. ದೇವರ ಕುರಿಮರಿಗೆ ಇಬ್ರಿಯ ಪದ ಸೇಹಾ ಎಲೋಯಿಮ್ ಅಂದರೆ ಪವಿತ್ರ, ಸ್ವಚ್ಛತೆ ಹಾಗೂ ಪರಿಪೂರ್ಣ ಯಜ್ಞದ ದೇವರ ಕುರಿ. ಗ್ರೀಕ್ ಭಾಷೆಯಲ್ಲಿ ಅಮ್ನೋಸ್ ಟು ಥಿಯೋ ಎಂಬ ಪದ ದಯಾಪರತೆ, ಪರಿಶುದ್ಧತೆ ಹಾಗೂ ನಿಷ್ಕಳಂಕ ಎಂಬ ಅರ್ಥ ಕೊಡುತ್ತದೆ. ಯೋಹಾನ ಒಂದು ಇಪ್ಪತ್ತೊಂಬತ್ತರಲ್ಲಿ ಸ್ನಾನಿಕನಾದ ಯೋಹಾನನು ತನ್ನ ಕಡೆಗೆ ಬರುವ ಯೇಸುವನ್ನು ನೋಡಿ, ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ, ಲೋಕದ ಪಾಪವನ್ನು ನಿವಾರಣೆ ಮಾಡುವವನು ಅಂದನು. ಸ್ನಾನಿಕನಾದ ಯೋಹಾನನು ಒಬ್ಬ ಯಾಜಕನ ಮಗನಾಗಿದ್ದು ಆತನಿಗೆ ದೇವಾಲಯದಲ್ಲಿ ನಡೆಯುತ್ತಿದ್ದ ಯಜ್ಞದ ಬಗ್ಗೆ ತಿಳಿದಿತ್ತು. ಪ್ರತಿದಿನ ಒಂದು ಕುರಿಮರಿ ಜನರ ಪಾಪಗಳಿಗಾಗಿ ಯಜ್ಞಾರ್ಪಿತವಾಗುವುದನ್ನು ನೋಡಿದ್ದನು. ಎರಡನೇದಾಗಿ ಪಸ್ಕದ ಕುರಿಮರಿಯ ಬಗ್ಗೆ ಯೋಚಿಸಿದ್ದಾನೆ. ಇಸ್ರಾಯೇಲ್ಯರು ಐಗುಪ್ತ ಬಿಟ್ಟು ಹೊರಟ ರಾತ್ರಿ ಕೊಯ್ಯಲ್ಪಟ್ಟ ಪಸ್ಕದ ಕುರಿಮರಿಯ ರಕ್ತವು ಅವರ ಚೊಚ್ಚಲು ಮಕ್ಕಳನ್ನು, ಮನೆಗಳನ್ನು ಕಾಪಾಡಿದ್ದನ್ನು ನೆನಪು ಮಾಡಿಕೊಂಡಿದ್ದಾನೆ. ಪ್ರವಾದಿಯಾದ ಯೆಶಾಯನು ಕೂಡ ಮೆಸ್ಸಿಯನ ಯಜ್ಞವನ್ನು ಮುನ್ನೋಡಿದ್ದಾನೆ. ಯೆಶಾಯ ಐವತ್ಮೂರು ಏಳರಲ್ಲಿ ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆ ಮೌನವಾಗಿದ್ದನು ಎಂದು ಬರೆಯುತ್ತಾನೆ. ಈ ಮೂಲಕ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ವ್ಯಕ್ತಿಯಲ್ಲಿ ಪರಿಪೂರ್ಣ ಯಜ್ಞದ ಕುರಿಯನ್ನು ದಯಪಾಲಿಸಿದನು. ಆತನ ರಕ್ತವು ನಮ್ಮ ಸಮಸ್ತ ಪಾಪಗಳನ್ನು ಶುದ್ಧಿ ಮಾಡುವುದು. ಇಬ್ರಿಯ ಗ್ರಂಥ ಹತ್ತು ಹತ್ತೊಂಬತ್ತರಲ್ಲಿ ಯೇಸುವಿನ ರಕ್ತದ ಮೂಲಕ ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು ಎಂದಿದೆ. ಪ್ರಕಟಣೆ ಐದು ಹನ್ನೆರಡರಲ್ಲಿ ವಧಿತನಾದ ಕುರಿಯಾದ ಆತನು ಬಲ, ಐಶ್ವರ್ಯ, ಜ್ಞಾನ, ಸಾಮರ್ಥ್ಯ, ಮಾನ, ಪ್ರಭಾವ, ಸ್ತೋತ್ರಗಳನ್ನು ಹೊಂದುವುದಕ್ಕೆ ಯೋಗ್ಯನು ಎಂದಿದೆ. ಅಂದರೆ ಇಲ್ಲಿ ನಾವು ಜಯವೀರನಾದ ಕುರಿಯಾದ ಆತನನ್ನ ನೋಡುತ್ತೇವೆ. ಒಂದೇ ಸಲ ಜನರ ಪಾಪಗಳಿಗಾಗಿ ಕೊಯ್ಯಲ್ಪಟ್ಟ ಕುರಿಯ ಯಜ್ಞವು ನಿರಂತರ ನಿಲ್ಲುವ ಯಜ್ಞವಾಯಿತು. ಆತನ ಯಜ್ಞದ ಮುಖಾಂತರ ನಮಗೆ ಪಾಪಕ್ಷಮೆ ಹಾಗೂ ದೇವರೊಂದಿಗೆ ಸಂಧಾನವಾಯಿತು. ಆತನಿಗೆ ಸ್ತೋತ್ರ. ಆಮೇನ್. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನೀನು ನಮ್ಮ ಪಾಪದ ನಿಮಿತ್ತ ಈ ಜಗತ್ತಿಗೆ ನಿನ್ನ ಏಕುಮಾರನನ್ನು ಕಳಿಸಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನಾದ ಯೇಸುವೇ, ದೇವರ ಕುರಿಮರಿಯೇ, ನೀನು ನಮಗಾಗಿ ತೋರಿಸಿದ ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಅದು ನಿನ್ನ ಆಶ್ಚರ್ಯಕರವಾದಂತಹ ಪ್ರೀತಿ. ಯೇಸು ಕ್ರಿಸ್ತನ ಪ್ರೀತಿಯ ಜೀವಿಸುವ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.